ಸಲಾಮ್, ನಮಸ್ತೆ, ಎಲ್ರಿಗೆ ಸ್ವಾಗತ. ನಾನು ಆ್ಯಕ್ಟರ್ ಸುಮನ್. ಸೊ ನಾನು ಜಸ್ಟ್ ನಾವು ಈಗ ಒಂದು ಒಳ್ಳೆ ಪಿಕ್ಚರ್ ನಮ್ಮ ಓಂ ಸಾಯಿ ಆ, ಪ್ರಕಾಶ್ ಡೈರೆಕ್ಟರ್, ಸಾಯಿ ಪ್ರಕಾಶ್ ಡೈರೆಕ್ಟರ್ ಅವರು ಡೈರೆಕ್ಟ್ ಮಾಡಿದೆ. ಪಿಕ್ಚರ್ ಹೆಸರು September ten. ಬಟ್ ಇವತ್ತು ಸಮಾಜಕ್ಕೆ ಇದು ಎಲ್ಲರೂ ನೋಡಬೇಕು. ಯಾಕಂದರೆ business high class, low class, middle class ಎಲ್ರಿಗೆ ಎಲ್ಲೋ ಒಂದು ಫ್ಯಾಮ್ಲಿನಲ್ಲಿ ಸ್ವಲ್ಪ ಕೆಲವು ಪ್ರಾಬ್ಲಮ್ಸ್ ಬಂದರೆ ಆ ಕಡೆಗೆ ಸೂಸೈಡ್ ಮಾಡಬೇಕು ಅನ್ನೋ ಡಿಸಿಷನ್ ಮಾಡ್ತಾರೆ. ಅದು ಭಾಳ ತಪ್ಪು ಅದು. ಬಟ್ ಆ್ಯಕ್ಚುಲಿ ಅವರಿಗೆ ఎవರಿಗೆ ಸೂಸೈಡ್ ಮಾಡಲಿಕ್ಕೆ ಒಂದು ಇದು ಬರ್ತದೆ, ಅವರಿಗೆ ಗೊತ್ತು ಆ ಪ್ರಾಬ್ಲಮ್ ಏನದು. ಬಟ್ ಬಿಫೋರು ಅದು ಮಾಡಲಿಕ್ಕೆ ಮುಂಚೆ ಏನು ಮಾಡಬೇಕು, ಯಾರನ್ನು ಕನ್ಸಲ್ಟ್ ಮಾಡಬೇಕು, ಯಾರನ್ನು ಮೀಟ್ ಮಾಡಬೇಕು. ಆಮೇಲೆ ರೀಸನ್ಸ್ ಇವತ್ತು ಸಿಲ್ಲಿ ಆಗಿದೆ. ಆ, ಆ, ಸಮಾಜ ಚೇಂಜ್ ಆಗಿದೆ, ಸ್ಟೂಡೆಂಟ್ಸ್ ಮೆಂಟಾಲಿಟಿ ಚೇಂಜ್ ಆಗಿದೆ, ಬಿಸ್ನೆಸ್ನಲ್ಲಿ ಮೈಂಡ್ಸೆಟ್ ಚೇಂಜ್ ಆಗಿದೆ, ಫ್ಯಾಮ್ಲೀಸ್ನಲ್ಲಿ ಮೈಂಡ್ಸೆಟ್ ಚೇಂಜ್ ಆಗಿದೆ. ಆಮೇಲೆ ಫಾರ್ಮರ್ಸ್ ಅವರ ವಿಷಯ ಪಾಪ. ಸೊ ಇದರಲ್ಲಿ ಒಂದು ಒಳ್ಳೆ ಮೆಸೇಜ್ ಎಸ್ಪೆಷಲಿ ಯೂತ್ಗೆ, ಲವ್ ಫೇಲಿಯರ್ಸು, ಆಮೇಲೆ ಸ್ಕೂಲ್ನಲ್ಲಿ ಮಕ್ಕಳಿಗೆ ಮಾರ್ಕ್ಸ್ ಬರಲಿಲ್ಲ ಅಂದರೆ ಪೇರೆಂಟ್ಸ್ ಮಾಡುವ ಒಂದು ಪ್ರೆಷರು, ಬಿಸ್ನೆಸ್ ಎಲ್ಲ ಆ್ಯಂಗಲ್ಸ್ನಲ್ಲಿ ಒಂದು ಭಾಳ ಒಳ್ಳೆ ಪಿಕ್ಚರು. ಫ್ಯಾಮ್ಲಿ ನೋಡ್ಬೋದು. ಅದು ಹೆಸರು September ten. ಸೊ ದಯವಿಟ್ಟು ನನ್ನ ರಿಕ್ವೆಸ್ಟು, ಫ್ಯಾಮ್ಲಿ ಜೊತೆಯಲ್ಲಿ ಹೋಗಿ ನೋಡಿ. ಇದು ಒಂದು ಒಳ್ಳೆ ಎಜುಕೇಟಿವ್ ಫಿಲಿಮ್. ಸೊ ಸೂಸೈಡ್ಸ್ ನಮ್ಮ India number one, Asia twenty one ವರ್ಲ್ಡ್ನಲ್ಲಿ India number one. So ಯಾವ ಕಾರಣಕ್ಕೋಸ್ಕರ ನಾವು ಸೂಸೈಡ್ ಮಾಡ್ತೇವೆ, ನಾವು ಅದು ಹೇಗೆ ಸ್ಟಾಪ್ ಮಾಡ್ಬೋದು, ಹೇಗೆ ಅದನ್ನು ಡೈವರ್ಟ್ ಮಾಡ್ಬೋದು. ಭಾಳ ಒಳ್ಳೆ ಚಿತ್ರ. ಪ್ಲೀಸ್ ದಯವಿಟ್ಟು ಈ ಪಿಕ್ಚರ್ ನೋಡಿ. ಸಾಯಿ ಪ್ರಕಾಶ್ ಅವರಿಗೆ ಹ್ಯಾಟ್ಸ್ ಆಫ್. ಪ್ರೊಡ್ಯೂಸರು ಅವರು ಒಂದು ಮಿಲಿಟ್ರಿ ಮೇಜರ್ ಅವರು ತೆಲುಗಿನಲ್ಲಿ ಮಾಡಿದ್ದಾರೆ ಅವರು, ಜಿ ಜೆ ರಾವ್ ಅಂತ. ಸೊ ಅವರಿಗೆ ಧನ್ಯವಾದಗಳು. ಆ್ಯಂಡ್ ನನಗೆ ಒಂದೇ ಒಂದು ಇದರಲ್ಲಿ ಮನಸ್ಸಿಗೆ ಕಷ್ಟ, ಈ ಪಿಕ್ಚರ್ನಲ್ಲಿ ನನಗೆ ಒಂದು ಚಾನ್ಸ್ ಬರಲಿಲ್ಲ ಒಂದು ರೋಲ್ ಮಾಡಲಿಕ್ಕೆ, ನನಗೆ ಅದೇ ಒಂದು ಕಷ್ಟ. ಅಷ್ಟು ಒಳ್ಳೆ picture. Don't miss. All the best, good luck, thank you.